ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಿ ನಿರ್ದೇಶನ ಮಾಡಿರೋ UI ಚಿತ್ರದ ಲೇಟೆಸ್ಟ್ ಸಾಂಗ್ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದೆ. ಈ ಹಿಂದೆ ಚೀಪ್ ಚೀಪ್ ಅಂತೇಳಿ ಸೆನ್ಸೇಷನ್ ಸೃಷ್ಟಿಸಿದ್ದ ಉಪ್ಪಿ ಈಗ ಟ್ರೋಲ್ ಸಾಂಗ್ ಬಿಡುಗಡೆ ಮಾಡಿ ಅಭಿಮಾನಿಗಳ ತಲೆಗೆ ಹುಳ ಬಿಟ್ಟಿದ್ದಾರೆ. ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆದ ಪದಗಳನ್ನೇ ಬಳಸಿ ಹಾಡಿನ ಸಾಹಿತ್ಯ ರಚನೆ ಮಾಡಲಾಗಿದೆ. ಸದ್ಯ ಈ ಸಾಂಗ್ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್ ಒನ್ ಮೋರ್, ಹೆಂಗ್ ಪುಂಗ್ಲಿ, ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಜೋಡೆತ್ತು, ರಾಜ್ಯಕ್ಕೆ ಖುಷಿ ಕೊಡೋ ಸುದ್ದಿ, ಅಕ್ಕ ಏನಂತೀರಾ, ನಾ ಡ್ರೈವರ, ತಗಡು ಗುಮ್ಮಿಸ್ಕೊಂಡು, ಕಂಗ್ರಾಚುಲೇಷನ್ ಬ್ರದರ್, ಹೀಗೆ ಸಾಕಷ್ಟು ಪದಗಳು ಉಪ್ಪಿ ಹಾಡಿನಲ್ಲಿ ಮತ್ತೆ ಸದ್ದು ಮಾಡ್ತಿವೆ. ರೋಸಿ ಕನ್ನಡ ಚಿತ್ರರಂಗದಲ್ಲಿ ಗಮನ ಸೆಳೀತಾ ಇರೋ ಹೊಸ ಸಿನಿಮಾ. ಲೂಸ್ ಮಾದ ಯೋಗಿ ಕೆರಿಯರ್ನಲ್ಲಿ 50ನೇ ಚಿತ್ರ ಎಂಬ ವಿಶೇಷತೆಗೂ ಕೂಡ ಪಾತ್ರವಾಗಿರುವ ಈ ಚಿತ್ರ ಸ್ಯಾಂಡಲ್ವುಡ್ನಲ್ಲಿ ಸುದ್ದಿ ಆಗ್ತಿದೆ. ರೋಸಿ ತಂಡದಲ್ಲಿ ಸ್ಟಾರ್ಗಳ ದಂಡು ಹೆಚ್ಚಾಗ್ತಾ ಇದ್ದು ಈಗ ಮತ್ತೊಬ್ಬ ನಟ ಸೇರಿಕೊಂಡಿದ್ದಾರೆ. ಒರಟ ಚಿತ್ರಖ್ಯಾತಿಯ ಪ್ರಶಾಂತ್ ಬಹಳ ದಿನಗಳ ನಂತರ ರೋಸಿ ಚಿತ್ರಕ್ಕೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಸ್ವಾಮಿ ಅಣ್ಣ ಎನ್ನುವುದು ಅವರ ಪಾತ್ರದ ಹೆಸರು. ಒರಟ ಪ್ರಶಾಂತ್ ಅವರ ಪಾತ್ರವನ್ನ ಪರಿಚಯಿಸುವ ಪೋಸ್ಟರ್ ಕೂಡ ಬಿಡುಗಡೆಯಾಗಿದೆ. Rosie cinema stylish gangster drama ಆಗಿರಲಿದ್ದು ಚಿತ್ರದಲ್ಲಿ ಶ್ರೀನಗರ ಕಿಟ್ಟಿ, ಲಿಯೋ ಚಿತ್ರದ ಸ್ಯಾಂಡಿ ಆಕ್ಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ನಮ್ರತಾ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ನಮ್ರತಾ ಗೌಡ ಹೊಸ ಹೊಸ ಫೋಟೋ ಹಾಗೂ ವಿಡಿಯೋಗಳನ್ನ ಶೇರ್ ಮಾಡಿಕೊಳ್ತಿದ್ದಾರೆ. ಇದೀಗ ನಟಿ ನಮ್ರತಾ ಅವರ ಲೇಟೆಸ್ಟ್ ಮೇಕಪ್ ವಿಡಿಯೋ ಒಂದು ಸಖತ್ ವೈರಲ್ ಆಗಿದೆ. ಇದರಲ್ಲಿ ನೋ ಮೇಕಪ್ ಲುಕ್ ರಿವೀಲ್ ಆಗಿದ್ದು ಇದನ್ನ ನೋಡಿದ ಜನ ಇವರು ನಮ್ರತನೇನಾ ಎಂದು ಕಮೆಂಟ್ ಮಾಡ್ತಾ ಇದ್ದಾರೆ. ವೈರಲ್ ಆದ ವಿಡಿಯೋದಲ್ಲಿ ನಟಿ ನಮ್ರತಾ ಅವರು ಮೇಕಪ್ ಮಾಡಿಸಿಕೊಳ್ಳುವ ಮೊದಲ ಹಂತದಲ್ಲಿ ವಿತೌಟ್ ಮೇಕಪ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸೆಲೆಬ್ರಿಟಿಗಳ ದಾಂಪತ್ಯದಲ್ಲಿ ಚೂರು ಏರುಪೇರಾದ್ರೂ ಸಂಸಾರದಲ್ಲಿ ಬಿರುಕು ಬಿಟ್ಟಿತ ಎಂಬ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಇದೀಗ ಲೇಡಿ ಸೂಪರ್ ಸ್ಟಾರ್ ನಯನತಾರ ಮತ್ತು ವಿಘ್ನೇಶ್ ವಿಚಾರದಲ್ಲೂ ಕೂಡ ಅದೇ ಆಗಿದೆ. ನಯನತಾರ ಸೋಷಿಯಲ್ ಮೀಡಿಯಾದಲ್ಲಿ ಪತ್ನಿ ವಿಘ್ನೇಶ್ ಶಿವನ್ ಅವರನ್ನ ಅನ್ಫ್ರೆಂಡ್ ಮಾಡಿದ್ರು. ಹೀಗಾಗಿ ನಯನತಾರ ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದ್ವು. ಈ ಸುದ್ದಿಗೆ ಪೋಸ್ಟ್ ಮೂಲಕ ವಿಘ್ನೇಶ್ ಉತ್ತರ ನೀಡಿದ್ದಾರೆ. ಪತಿ ಪತ್ನಿ ಜೊತೆಯಾಗಿರುವ ವಿಡಿಯೋ ಶೇರ್ ಮಾಡಿ ತಾವು ಜೊತೆಗಿದ್ದೇವೆ ಎಂಬ ಸಂದೇಶ ನೀಡಿದ್ದಾರೆ. ನಿರ್ದೇಶಕ SS Rajamouli ಸಿನಿಮಾಗಳಂದ್ರೇನೆ ದೊಡ್ಡ ಬಜೆಟ್ನದ್ದೇ ಆಗಿರ್ತವೆ. ಇದೀಗ ರಾಜಮೌಳಿ ಮಾಡಲು ಹೊರಟಿರುವ ಸಿನಿಮಾದ ಬಜೆಟ್ ಅವರ ವೃತ್ತಿ ಜೀವನದ ಜೊತೆಗೆ ಭಾರತದ ಈವರೆಗಿನ ಅತಿ ದೊಡ್ಡ ಬಜೆಟ್ನ ಸಿನಿಮಾ ಆಗಿರಲಿದೆ. ಈ ಸಿನಿಮಾದಲ್ಲಿ ಮಹೇಶ್ ಬಾಬು ನಾಯಕನಾಗಿ ನಟಿಸಲಿದ್ದು ಹಲವು ದೊಡ್ಡ ನಟರು, ತಂತ್ರಜ್ಞರು ಸಿನಿಮಾದ ಭಾಗವಾಗಲಿದ್ದಾರೆ. ವಿಶ್ವದ ಹಲವು ದೇಶಗಳಲ್ಲಿ ಈ ಸಿನಿಮಾದ ಚಿತ್ರೀಕರಣ ನಡೆಯಲಿದೆ. ಹೀಗಾಗಿ ಚಿತ್ರದ ಬಜೆಟ್ ಬರೋಬ್ಬರಿ 1,000 ಕೋಟಿ ರೂಪಾಯಿಗಳು ಎನ್ನಲಾಗ್ತಿದೆ. ಈ ಸಿನಿಮಾದ ಪ್ರಚಾರಕ್ಕಾಗಿಯೇ ಸುಮಾರು 300 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಲಾಗ್ತಿದೆಯಂತೆ.
ಬಾಲಿವುಡ್ ನಟಿ ಕಿಯಾರಾ ಅಡ್ವಾಣಿ ಡಾನ್ 3 ಸಿನಿಮಾದಲ್ಲಿ ರಣವೀರ್ ಸಿಂಗ್ ಜೊತೆ ನಟಿಸಲು ಭಾರಿ ಸಂಭಾವನೆಯನ್ನೇ ಪಡಿತಾ ಇದ್ದಾರೆ. ಇಲ್ಲಿಯವರೆಗೂ ಕಿಯಾರಾ ಚಿತ್ರವೊಂದಕ್ಕೆ 4ರಿಂದ 5 ಕೋಟಿ ರೂಪಾಯಿ ಸಂಭಾವನೆ ಪಡಿತಾ ಇದ್ರು. ಇದೀಗ ಡಾನ್ 3 ಸಿನಿಮಾದಲ್ಲಿ ಮಾಸ್ ಲುಕ್ನಲ್ಲಿ ನಟಿಸಲಿದ್ದು ಬರೋಬ್ಬರಿ 13 ಕೋಟಿ ರೂಪಾಯಿ ಸಂಭಾವನೆ ಪಡಿತಾ ಇದ್ದಾರೆ. ಪ್ರಮುಖ ಪಾತ್ರದಲ್ಲಿ ಕಿಯಾರಾ ಕಾಣಿಸಿಕೊಳ್ಳಲಿದ್ದು ಆಕ್ಷನ್ ಸೀಕ್ವೆಲ್ಗಳಿಗಾಗಿ ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಆಗಸ್ಟ್ ತಿಂಗಳಲ್ಲಿ ಶೂಟಿಂಗ್ ಆರಂಭವಾಗಲಿದ್ದು ಬಿಗ್ ಬಜೆಟ್ನ ಈ ಸಿನಿಮಾ 2025ಕ್ಕೆ ತೆರೆ ಮೇಲೆ ಬರಲಿದೆ. ನಟ ಇಮ್ರಾನ್ ಹಶ್ಮಿ ಮತ್ತು ನಟಿ ಮೌನಿ ರಾಯ್ ಶೋ ಟೈಮ್ ಸೀರೀಸ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಶೋ ಟೈಮ್ ವೆಬ್ ಸರಣಿಯ ಮೂಲಕ ಅಭಿಮಾನಿಗಳು ಮತ್ತೆ ಇಮ್ರಾನ್ ಹಶ್ಮಿ ಅವರ ಸೀರಿಯಲ್ ಕಿಸರ್ ಅವತಾರವನ್ನ ನೋಡಲಿದ್ದಾರೆ. ಇದರ ಒಂದು ದೃಶ್ಯ ವೈರಲ್ ಆಗಿದೆ. ಈ ಸರಣಿಯಲ್ಲಿ ನಟಿ ಮೌನಿ ರಾಯ್ ಅವರನ್ನ ಇಮ್ರಾನ್ ಚುಂಬಿಸಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ವೆಬ್ ಸೀರೀಸ್ ಬಾಲಿವುಡ್ನ ಕರಾಳ ರಹಸ್ಯಗಳನ್ನು ಆಧರಿಸಿದೆ ಎನ್ನಲಾಗಿದೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ರಾಮಾಚಾರಿ ಸೀರಿಯಲ್ ಪ್ರೇಕ್ಷಕರು ಈಗ ಟೆನ್ಷನ್ನಲ್ಲಿದ್ದಾರೆ. ಯಾಕಂದ್ರೆ ರಾಮಾಚಾರಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ. ಜೈಲಿನಲ್ಲಿ ನಡೆದ ಗಲಾಟೆಯಲ್ಲಿ ರಾಮಾಚಾರಿ ತಲೆಗೆ ತೀವ್ರ ಪೆಟ್ಟಾಗಿದೆ. ನರ್ಸ್ ವೇಷದಲ್ಲಿರುವ ಚಾರುಲತಾ ರಾಮಾಚಾರಿ ಹತ್ತಿರ ಹೋಗಿ ಕಣ್ಣೀರಿಡ್ತಿದ್ದಾಳೆ. ವಿಜ್ಞಾನದಿಂದ ಆಗದನ್ನ ಆಯುರ್ವೇದದ ಮೂಲಕ ಸರಿಪಡಿಸಬಹುದೆಂದು ಚಾರು ಯೋಚಿಸ್ತಾ ಇದ್ದಾಳೆ. ಹೀಗಾಗಿ ಚಾರು ರಾಮಾಚಾರಿಯನ್ನ ಎಲ್ಲಿಗೆ ಕರೆದುಕೊಂಡು ಹೋಗ್ತಾಳೆ ಅಂತ ವೀಕ್ಷಕರು ಗೊಂದಲದಲ್ಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಚೆನ್ನೈನಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತೆ ಮತ್ತು ಖ್ಯಾತ ನಟಿ ವೈಜಯಂತಿ ಮಾಲಾ ಅವರನ್ನ ಭೇಟಿಯಾಗಿದ್ದಾರೆ. ವೈಜಯಂತಿ ಮಾಲಾ ಜೊತೆ ಕೆಲಕಾಲ ಮಾತನಾಡಿದ ಪ್ರಧಾನಿ ನಟಿಗೆ ಕೈ ಜೋಡಿಸಿ ನಮಸ್ಕರಿಸಿದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ಅನೇಕ ಕೊಡುಗೆ ನೀಡಿದ ನಟಿ ವೈಜಯಂತಿ ಮಾಲಾ ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಮೋದಿ ಅವರು ವೈಜಯಂತಿ ಮಾಲಾ ಬಗ್ಗೆ ಮೆಚ್ಚುಗೆಯ ಮಾತನಾಡಿದ್ದಾರೆ. ಮೋದಿ ಭೇಟಿಯಾದ ವೈಜಯಂತಿ ಮಾಲಾ ನಟಿಯ ಭೇಟಿಯ ಬಗ್ಗೆ ಪ್ರಧಾನಿ ಎಕ್ಸ್ ಹ್ಯಾಂಡಲ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಬಾಲಿವುಡ್ನ ಬಹುತಾರಾಗಣದ ಶೈತಾನ್ ಸಿನಿಮಾ ಹವಾ ಈಗಿನಿಂದಲೇ ಶುರುವಾಗಿದೆ. ಆರ್ ಮಾಧವನ್, ಅಜಯ್ ದೇವ್ಗನ್, ಜ್ಯೋತಿಕಾ ಅವರು ನಟಿಸಿರುವ ಶೈತಾನ್ ಚಿತ್ರದ ಮೇಲೆ ಭಾರಿ ನಿರೀಕ್ಷೆ ಇದೆ. ಹಾರರ್ ಕಥಾಹಂದರ ಹೊಂದಿರುವ ಈ ಚಿತ್ರವನ್ನು ನೋಡಲು ಪ್ರೇಕ್ಷಕರು ಕಾತರರಾಗಿದ್ದು ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಕೂಡ ಹೆಚ್ಚಾಗ್ತಾ ಇದೆ. ಮಾರ್ಚ್ 8ರಂದು ಶೈತಾನ್ ಚಿತ್ರ ಬಿಡುಗಡೆ ಆಗಲಿದ್ದು ಈಗಾಗಲೇ 7,000ಕ್ಕೂ ಅಧಿಕ ಟಿಕೆಟ್ಗಳು ಬುಕ್ ಆಗಿವೆ. ಇವಿಷ್ಟು ಇವತ್ತಿನ ಸಿನಿಯಾನದ ಹೈಲೈಟ್ಸ್. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆ ಶುಭ ಕೋರಿ. ನಮಸ್ಕಾರ.